ನಮಸ್ಕಾರ. ದೇಹಕ್ಕೆ ಕಾಯಿಲೆ ಬಂದರೆ ಅಥವಾ ಗಾಯ ಆದರೆ ವಾಸಿಯಾಗತ್ತೆ, ಮನಸ್ಸಿಗೆ ಗಾಯ ಆದರೆ ವಾಸಿಯಾಗೋದು ಕಷ್ಟ, ವಾಸಿ ಮಾಡ್ಕೋಬೇಕಾಗತ್ತೆ. ಅಲ್ಲೊಬ್ಬ ಚಿಕ್ಕ ಹುಡುಗ ತುಂಬ ಚೆನ್ನಾಗಿ ಚಟುವಟಿಕೆಯಿಂದ ಆಕ್ಟಿವ್ ಆಗಿದ್ದ, I Q ತುಂಬ ಚೆನ್ನಾಗಿತ್ತು. ಎಲ್ಲಿವರೆಗೂ? ಎಂಟನೇ ಕ್ಲಾಸ್ವರೆಗೂ. ಎಂಟನೇ ಕ್ಲಾಸ್ ಆಗಿ ಒಂಬತ್ತನೇ ಕ್ಲಾಸಿಗೆ ಬರಬೇಕು, ಎಕ್ಸಾಮ್ ಬರೆದು ಮತ್ತೆ ಒಂಬತ್ತನೇ ಕ್ಲಾಸ್ ಎಂಟ್ರಿ ಆಗಬೇಕು, ಮಂಕಾಗ್ಬಿಟ್ಟ. ಮಾತು ತೊದಲ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ, ಮೈಯೆಲ್ಲ ಪರ್ಚ್ಕೊಳ್ತಾನೆ, ಅಮಾಯಕಂತರ ಕೂತ್ಕೊಳ್ತಾನೆ. ಅದಕ್ಕೆ ಜನ ಹೇಳಿದ್ರು ಇವನಿಗೇನೋ ಸಣ್ಣ ಹಿಡ್ಕೊಂಬಿಟ್ಟಿದೆ ಕೆಲವರು, ಶಂಕಿ ಹಿಡ್ಕೊಂಬಿಟ್ಟಿದೆ ಕೆಲವರು, ಏನೋ ದೆವ್ವ ಹಿಡ್ಕೊಂಬಿಟ್ಟಿದೆ ಅವನ ಕೈಲಿ, ಏನೋ ದೇವ್ರು ಮುನ್ಸ್ಕೊಂಬಿಟ್ಟಿದೆ, ದೋಷ ಆಗಿದೆ. ಯಾವ್ಯಾವ ಜನ ಏನೇನು ಹೇಳಿದ್ರು ಎಲ್ಲವನ್ನೂ ಮಾರಿ ಮಾಡಿದರು. ಕೊನೆಗೆ ಜಮೀನೂ ಮಾರಿದ್ರು, ಮನೆನೂ ಕಳ್ಕೊಳ್ಳೋ ಸ್ಥಿತಿಗೆ ಬಂದರು. ಮಗು ಮಾತ್ರ ನೈನ್ತು ಟೆಂತು ಹೇಗೋ ಮುಂದುವರ್ಸ್ಕೊಂಡು, ಆದರೆ ಮಾತು ತೊದಲೋದು, ಅಮಾಯಕಂತರ ಕೂತ್ಕೊಳ್ಳೋದು, ರೆಸ್ಪಾನ್ಸ್ ಇಲ್ಲ, ಊಟ ಬೇಕು ಅಂತ ಕೇಳಲ್ಲ, ಕೇಳಿದೊಂಚೂರು ಮಾಡೋದು, ಸುಮ್ಮನೆ ಕೂತ್ಕೊಂಡ್ಬಿಡೋದು. ಕೊನೆಗೆ ಆ ತಾಯಿ, ತಂದೆ, ಅಣ್ಣ ಸೋತು ಸುಣ್ಣಾಗಿ ಇನ್ನು ಇರುವ ಮಗುವಿನ ಸ್ಥಿತಿಗೆ ನಾವೇ ಹೊತ್ಕೊಳ್ಬೇಕು ಅಂತ ಅಂದ್ಕೊಂಡ್ರು.
ಮಗನ ಬುದ್ಧಿಯೂ ಹೋಯ್ತು, ಮಾತು ತೊದಲುತ್ತಿತ್ತು. ಪರೀಕ್ಷೆ ಬರೆಯಬೇಕಿದ್ದ ಮಗ ಮಂಕಾಗಿ ಬಿಟ್ಟ. ಇದರಿಂದ ಆತಂಕಗೊಂಡ ಪೋಷಕರು ಇರೋ ಬರೋ ದುಡ್ಡನ್ನೆಲ್ಲ ಆಸ್ಪತ್ರೆಗೆ ಸುರಿದು ಚಿಕಿತ್ಸೆ ಕೊಡಿಸಿದ್ರು. ಲಕ್ಷಾಂತರ ರೂಪಾಯಿ ಹಣ ನೀರಿನಲ್ಲಿ ಹೋಮ ಮಾಡಿದಂತಾಯ್ತೆ ಹೊರತು ಕಾಯಿಲೆ ಮಾತ್ರ ವಾಸಿಯಾಗ್ಲಿಲ್ಲ. ಐದು ವರ್ಷಗಳ ಕಾಲ ಈ ಕುಟುಂಬ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಆಮೇಲೆ ಅದೇಗೆ ಗೊತ್ತಾಯ್ತೋ ಏನೋ, ವೈಜ್ಞಾನಿಕ ಚಿಂತಕರಾದ ಹುಲಿಕಲ್ ಬಳಿ ಬಂದ್ರು. ಮುಂದೆ ನಡೆದಿದ್ದು ಪವಾಡ.
ಏನಾರು ಹೊಂದ್ಕೊಳ್ಳಿ, ದುಡಿದು ತಿನ್ನಬೇಕಾದ ಮಗು ಹಿಂಗಾಯ್ತಲ್ಲ, ಓದಬೇಕಾದ ಮಗು ಹಿಂಗಾಯ್ತಲ್ಲ ಅಂತ ಹೇಳಿ ಕನಿಷ್ಠ ಐದು ವರ್ಷ ತಳ್ಕೊಂಡು ಬಂದರು. ಕೊನೆಗೆ ಯಾರು ಹೇಳಿದ್ರು ಏನು ಗೊತ್ತಿಲ್ಲ, ಅಥವಾ ಯೂಟ್ಯೂಬ್ ನೋಡಿ ನಮ್ಮ ಹತ್ರ ಆತನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ನಮ್ಮ ಡಾಕ್ಟರ್ ಗಿರೀಶ್ ಅವನು ಮಾತಾಡಿಸ್ತಿದ್ದಂಗೆ, ಇಲ್ಲ ಸರ್, ಇವನು ವ್ಯವಸ್ಥೆ ಆಗುತ್ತೆ ಸರ್, ನಮ್ಮ ಥರ ಇರ್ತಾನೆ ಸರ್, ಇವನಿಗೇನೋ ಒಂದಿಷ್ಟು ಇಂಬ್ಯಾಲೆನ್ಸ್ ಆಗಿದೆ ಸರ್ ಅಂತ ಹೇಳಿದ್ರು. ಸರಿ, ಅವ್ರ ಹತ್ರ ಆ ಟ್ರೀಟ್ಮೆಂಟ್ಗೂ ಕೂಡ ಕೊಡ್ಲಿಕ್ಕೆ ದುಡ್ಡಿಲ್ಲ. ತಾಯಿ ಗೊಳು ಅಂತಾರೆ, ಅಣ್ಣ ಕೇಳ್ಕೊಳ್ತಾನೆ. ನಾವೇನು ಮಾಡಿದ್ವಿ ಸರ್, ಏನಾರು ಒಂದು ಅವನ ಜೀವನ ಅವನು ರೂಪಿಸ್ಕೊಳ್ಳೋಂಗೆ ವ್ಯವಸ್ಥೆ ಮಾಡಿ ಸರ್ ಅಂತ ಹೇಳಿ ನಮ್ಮ ಡಾಕ್ಟರ್ ಗಿರೀಶ್ ಅವ್ರನ್ನ ಮನೋವೈದ್ಯರನ್ನ ಕೇಳ್ಕೊಂಡ್ವಿ. ಅವ್ರು ಆಯಿತು ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಒಬ್ಬ ಸರಳ ಸಜ್ಜನಿಕೆಯ ಮನೋವೈದ್ಯ ನಮ್ಮ ಜೊತೆ ಇದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗತ್ತೆ. ಹಾಗೆ ಮೂರು ದಿನಗಳ ಕಾಲ ನಾವು ಇಟ್ಕೊಂಡ್ವಿ, ಟ್ರೀಟ್ಮೆಂಟ್ ಮಾಡಿದ್ವಿ, ಆಪ್ತ ಸಮಾಲೋಚನೆ ಮಾಡಿದ್ವಿ. ಮತ್ತೂ ಕೂಡ ಇನ್ನೊಂದು ಮೂರು ದಿವಸ, ಕನಿಷ್ಠ ಹತ್ತು ದಿವಸ ಇಟ್ಕೊಂಡ್ವಿ. ಅವನ ದೇಹದ ಚಲವನ ಚಲನವಲನದಲ್ಲಿ ಒಂದಿಷ್ಟು ಬದಲಾವಣೆ ಆಯಿತು, ಆಕ್ಟಿವ್ ಆಗ್ತಾ ಬಂದ. ಡಾಕ್ಟ್ರ್ ಹೇಳಿದರು, ಇಲ್ಲಿ ಇಟ್ಕೊಂಡ್ರೆ ಖರ್ಚು ಬರುತ್ತೆ, ಅವರು ಇಲ್ಲಿರ್ತಾರೆ, ಟ್ರೀಟ್ಮೆಂಟ್ ಕೊಡೋಣ ಸರ್, ತಿಂಗಳಿಗೊಂದ್ಸರಿ ಆಪ್ತ ಸಮಾಲೋಚನೆ ಮಾಡೋಣ ಸರ್, ನೀವು ಮಾಡಿ ಸರ್ ಅಂತ ಹೇಳಿ ಅವನಿಗೆ ಮೆಡಿಷನ್ ಎಲ್ಲ ಕೊಟ್ಟು ಅವ್ರ ಊರಿಗೆ ಕಳಿಸಿದ್ವಿ.
ಹಾಗಾದ್ರೆ ಆ ಹುಡುಗನಿಗೆ ಆದ ಕಾಯಿಲೆ ಎಂಥದ್ದು? ಮಾಟ ಮಂತ್ರದ ಪರಿಣಾಮವ ಅಥವಾ ಹುಚ್ಚು ಹಿಡಿದಿತ್ತ, ದೆವ್ವ ಮೈಮೇಲೆ ಬಂದಿತ್ತ? ಒಂದೂ ಗೊತ್ತಿಲ್ಲ. ಅದನ್ನ ಹುಲಿಕಲ್ ಅವರೇ ಹೇಳ್ತಾರೆ ಕೇಳಿ.
ಹಾಗಾದರೆ ಆ ಹುಡುಗನಿಗೆ ಆಗಿದ್ದು ಶಂಕೆ ಇಟ್ಕೊಂಡಿತ್ತ, ಸನ್ನಿ ಹಿಡಿದಿತ್ತ, ದೆವ್ವ ಮೆಟ್ಕೊಂಡಿತ್ತ, ದೇವರು ಮುನಿಸ್ಕೊಂಡಿತ್ತ, ಯಾರೋ ವಾಮಾಚಾರ ಮಾಟ ಮಂತ್ರ ಮಾಡಿಸಿದ್ರ? ಏನೂ ಇಲ್ಲ. ಎಂಟನೇ ಕ್ಲಾಸಲ್ಲಿ ಓದ್ತಾ ಇದ್ದಾಗ ಆ ಮಗು ಹೊಲದ ಕಡೆ ಮಲಗ್ತಾನೆ. ಮಲಗಿದಾಗ ಅದು ಬೈಲು ಆ ಕಡೆ ಮಲಗಿದಾಗ ಅಲ್ಲೊಬ್ಬ ಮುದುಕ ವಯಸ್ಸಾದ್ಮೇಲೆ ಚಟಗಳು ಜಾಸ್ತಿ ಆಗ್ತಾವಂತೆ, ತೆವಲುಗಳು ಜಾಸ್ತಿ ಆಗ್ತಾವಂತೆ. ಮಾಡಬಾರ್ದ ಆ ಮಗುವಿನ ಮೇಲೆ ಅಟ್ಯಾಕ್ ಮಾಡಿದ್ದ. ಅದು ಅವನಿಗೆ ಮೈಂಡ್ ಶಾಕ್ ಆಗಿತ್ತು. ಆ ವ್ಯವಸ್ಥೆಯಿಂದ ಹೊರ ಬರಲಿಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಆ ವ್ಯವಸ್ಥೆಯಿಂದ ಹೊರಗಡೆ ಬರ್ಸಿದ್ದೀವಿ. ಅದಕ್ಕೆ ಎಷ್ಟೇ ನಂಬಿಕೆ ಇದ್ದರೂ ವಯಸ್ಸು ಆದವ್ರ ಮೇಲೆ ಹೆಣ್ಣು ಮಕ್ಕಳನ್ನ ಅಥವಾ ಗಂಡು ಮಕ್ಕಳನ್ನ ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದು ಅಥವಾ ಇನ್ನೇನೋ ಬಿಡೋವಂಥದ್ದು ಮಾಡಬೇಡಿ. ನಮ್ಮ ಮಕ್ಕಳು ನಮ್ಮ ಕೈಲಿರಲಿ. ನಮಸ್ಕಾರ.
ಹುಲಿಕಲ್ಲರ ಆಪ್ತ ಸಮಾಲೋಚನೆ. ಒಂಬತ್ತು ತಿಂಗಳುಗಳ ಕಾಲ ನಿರಂತರ ಚಿಕಿತ್ಸೆಯಿಂದಾಗಿ ಆ ಬಡಪಾಯಿ ಯುವಕ ಮೊದಲಿನ ಸ್ಥಿತಿಗೆ ಮರಳಿದ್ದಾನೆ. ಮಂಕಾಗಿದ್ದ ಬುದ್ಧಿ ಈಗ ಚುರುಕಾಗಿದೆ. ತೊದಲುತ್ತಿದ್ದ ಮಾತುಗಳು ಮುತ್ತಿನಂತೆ ಹೊರಬರುತ್ತಿವೆ.
ಎಸ್, ಮೂರು ತಿಂಗಳು ನಾವು ಟ್ರೀಟ್ಮೆಂಟ್ ಕೊಟ್ವಿ. ನಗ್ತಿರೋ ಬಿಡ್ತಿರೋ, ಸುಳ್ಳು ಅಂತಿರೋ, ಆಶ್ಚರ್ಯ ಪಡ್ತಿರೋ, ಇದೆಲ್ಲ ಬೋಗಸ್ ಅಂತಿರೋ, ಏನಾರ ಅಂದ್ಕೊಳ್ಳಿ.
ಯಾರೇನು ಅಂದ್ಕೊಂಡ್ರು ಡ್ಯಾಮಿಟ್. ಆದರೆ ನಾವೆಲ್ಲ ಒಂದಿಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. ಆ ಮಗುಗೆ ನಾವು ಅಂದರೆ ಎಂಟನೇ ಕ್ಲಾಸಲ್ಲಿ ಆದಂಥ ತೊಂದರೆ ಒಂದು ಮಗುವಿಗೆ ನಾವು ಅವನು ಪಿ ಯು ಸಿ ಓದಬೇಕಾಗಿತ್ತೇನೋ, ಕೆಲಸ ಮಾಡ್ಬೇಕು, ಆ ಲೆವೆಲ್ಗೆ ಐದಾರು ವರ್ಷ ಆದಮೇಲೆ ನಮ್ಮ ಹತ್ರ ಬಂದಾಗ ಕನಿಷ್ಠ ಒಂಬತ್ತು ತಿಂಗಳು ನಿರಂತರವಾಗಿ ಟ್ರೀಟ್ಮೆಂಟ್ ಕೊಟ್ವಿ ಸ್ನೇಹಿತರೆ. ಆಪ್ತ ಸಮಾಲೋಚನೆ ಮಾಡಿದ್ವಿ. ಈಗ ಆ ಮಗು ವ್ಯವಸಾಯ ಮಾಡ್ತಾನೆ, ಟ್ಯಾಕ್ಟ್ರಿ ಓಡಿಸ್ತಾನೆ, ಜನಗಳ ಜೊತೆ ಇರ್ತಾನೆ. ಮಂಕಾಗಿ ಮೂಲೆಯ ಗುಂಪಲ್ಲಿ ಕು ಮೂಲೆಯಲ್ಲಿ ಕೂತ್ಕೊಂಡಂಥ ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ತಾನು ರೂಪಿಸ್ಕೊಂಡಿದ್ದಾನೆ, ಜನಗಳ ಜೊತೆ ಇರ್ತಾನೆ, ಮಾತನಾಡ್ತಾನೆ. ಇನ್ನೂ ಒಂದಿಷ್ಟು ತೊದಲು ಮಾತು ಬರುತ್ತೆ, ಮಾತನಾಡ್ತಾನೆ, ಕೆಲಸ ಮಾಡ್ತಾನೆ ಅಂದರೆ ಆಶ್ಚರ್ಯ ಅಲ್ವಾ? ಪ್ಲೀಸ್ ಅವನು ಮಾತಾಡಿಸಿ ನೋಡಿ, ಅವನು ಮಾತಾಡ್ತಾನೆ. ಈಗ
బెటర్.
తెలుగులో చెప్పు నాకు.
ಮೊದಲು ತೆಲುಗು చెప్పಂದು ಹೇಗಿದೆಯಾ?
బాగుండలేదు, ఇప్పుడు మాటలు ఉన్నప్పటి నుంచి బాగా
ಬಾಗ ಆಯ್ತಾ? ವರ್ಕ್ ಮಾಡ್ತೀಯಾ?
మాట.
ಏನೇನು ಮಾಡ್ತೀಯ ಬೆಳಗಿಂದ ಕೆಲಸ ಹೇಳು చెప్పండి.
చెప్పండి చెప్పు.
ఏమేం పని
పొద్దున్న లేస్తేనే పేడగొట్టు నూకి, పొట్టలు కట్టేసి, ఇడేసి, కోళ్ళు కొట్టేసి అన్నీ చేసి
ಹ್ಞೂ ಎಲ್ಲ ಮಾಡ್ತೀಯ. ನಿದ್ದೆ
నిద్ర మాట ಊಟ
ಹ್ಞೂ ಊಟ
ಹುಲಿಕಲ್ಲರ ಈ ನಿರಂತರ ಶ್ರಮದಿಂದಾಗಿ ಯುವಕನಿಗೆ ಪುನರ್ಜನ್ಮ ಸಿಕ್ಕಿದೆ. ಹಾದಿ ತಪ್ಪಿದ್ದ ಯುವಕ ಈಗ ಮತ್ತೆ ಟ್ರ್ಯಾಕ್ಗೆ ಬಂದಿದ್ದು ಆ ಯುವಕನ ಸಂಬಂಧಿಕರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ.
ಜಯರಾಮ್ ಅಂತ. ಅವು ಮೈಂಡ್ ಉಸ್ಕೋಕಾಗಿ ಒಂಥರ ಇದು ಒಂದು ಆ್ಯಕ್ಟಿವ್ ಆಗಿದ್ದಿಲ್ಲ. ಈಗ ಟ್ಯಾಬ್ಲೆಟ್ ತಗೊಂಡು ಅಲ್ಲಿದ್ದ ಆ್ಯಕ್ಟಿವ್ ಆಗಿದ್ದಾನೆ, ಜವಾಬ್ದಾರಿ ತಗೊಂಡಿದ್ದಾನೆ, ಕೆಲಸ ಎಲ್ಲಾದರೂ ಕೆಲಸ ಮಾಡ್ತಿದ್ದಾನೆ, ಎಲ್ಲಾದರೂ ಹೋಗ್ತೀವಿ, ಆ್ಯಕ್ಟಿವ್ ಆಗಿದ್ದಾನೆ ಸರ್.
ಚೆನ್ನಾಗಿ ಏನು ಅನ್ಸುತ್ತೆ ಈಗ?
ಇವಾಗ ಪ್ಯೂರ್ ಆಗಿದೆ, ಇವಾಗ ಚೆನ್ನಾಗಿದ್ದಾನೆ ಸರ್, ಚೆನ್ನಾಗಿ ಆಗೈತೆ ಸರ್.
ಮೊದಲು ಏನೆಲ್ಲ ವರ್ತಿಸ್ತಿದ್ದ ಅವನು?
ಸ ಒಂಥರ ಅವನದೇ ಒಂಥರ ಆಗೈತೆ ಸರ್, ಜವಾಬ್ದಾರಿ ಇಲ್ದಂಗೆ ಏನೋ ಅವ್ನು ಏನು ಮಾಡ್ತಾನೆ ಅವನಿಗೆ ಅರ್ಥ ಆಗ್ತಿದ್ದಿಲ್ಲ ಸರ್. ಇವಾಗ ಚೆನ್ನಾಗಿ ಆಗೈತೆ ಸರ್.
ಓಕೆ, ಬೇರೆ ಜನಗಳಿಗೆ ಏನು ಹೇಳ್ತೀರಿ ನೀವು?
ಈ ನಾವು ಇನ್ನೊಬ್ರಿಗೆ ನಮ್ಮಿಂದ ನಮಗೆ ಒಳ್ಳೇದಾಗತ್ತೆ ಸರ್, ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ ಹೇಳ್ತೀವಿ ಸರ್.
ಓಕೆ, ನಿಮ್ಮ ಹುಡುಗನ ಹೆಸರು?
ಜಯರಾಮ್.
ಜಯರಾಮ್ ಸರ್.
ಹಾಂ, ಹೆಂಗೆ ಏನಾಗಿತ್ತು ಮೊದಲು ಅವನಿಗೆ?
ಮೊದಲ ಹುಚ್ಚಾಟ ಮಾಡ್ತಿದ್ದೆ ಸರ್,
ಈಗ ಹೆಂಗಿದ್ದಾನೆ?
ಹೊರಗಡೆ
ಇವಾಗ ಆರಾಮದಾನ ಸರ್.
ಹೇಗೆ ಆರಾಮಂದ್ರೆ?
ಹೊರಗಡೆ ಬೇರೆ ಕಡೆ
ಏನಂದರೆ ಎಲ್ಲರೂ ಜನದ ಹತ್ರ ಹೋಗೋದು, ಮಾತಾಡೋದು, ಚೆನ್ನಾಗಿ ಕೆಲಸ ಮಾಡೋದು, ಎಲ್ಲ ಮನ್ಯಾಗದೆಲ್ಲ ಬಾಧ್ಯತೆಲ್ಲ ಸ್ವಲ್ಪ ಸ್ವಲ್ಪ ತಾಂಬ್ತಾನೆ ಸರ್, ಜವಾಬ್ದಾರಿ ತಾಂಬ್ತಾನೆ.
ಯಾ ಜವಾಬ್ ಜವಾಬ್ದಾರಿ.
ಖುಷಿಯಾಗವನ?
ಹ್ಞೂ, ಖುಷಿಯಾಗ.
ನೋಡಿದ್ರಲ್ಲ, ಮುದುಕನ ಮುದಿ ಹುಚ್ಚಿಗೆ ತರುಣನ ಬದುಕೆ ಹಾಳಾಗಿ ಹೋಗಿತ್ತು. ಆ ಹುಚ್ಚನ ಹುಚ್ಚಾಟಕ್ಕೆ ಶಾಕ್ಗೆ ಒಳಗಾಗಿದ್ದ ಯುವಕ ಈಗ ಮತ್ತೆ ಟ್ರ್ಯಾಕ್ಗೆ ಮರಳಿದ್ದಾನೆ, ಮೊದಲಿನಂತೆ ಮಾತನಾಡುತ್ತಿದ್ದಾನೆ. ಇಲ್ಲಿ ಒಂದು ವಿಷಯವನ್ನ ಎಲ್ಲರೂ ಕೇಳಲೇಬೇಕು.
ಪ್ರತಿಯೊಬ್ಬರೂ ನೀವು ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸಲೇಬೇಕು. ಇಲ್ಲದಿದ್ರೆ ಕೆಲವೊಮ್ಮೆ ಯಾವುದೋ ಒಂದು ವಿಚಾರವು ಮಕ್ಕಳ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು ಅನ್ನೋದು ಹುಲಿಕಲ್ ಆಶಯ.